ಏ ಎಲ್ಲ ಹುಚ್ಚಂಗಸ, ನನಗ ಮೋಸ ಮಾಡಿ ನೀ ಹೊರಗೋಗಿದ್ದಿ, ನೀ ಬರ್ಲಿಲ್ಲಪ್ಪ ಅಂತಂದ್ರ ನಿನ್ನ ಕೂಸಿಗೆ ನಾ ಜೀವಂತ ಇಡಲ್ಲ ಅಂದ ಯಾರ?
ಹಾ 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 ಸ್ಟೇಷನ್ ಮಾಸ್ತರ್ ಹೇಳಿದ.
ಸ್ಟೇಷನ್ ಮಾಸ್ತರ. ಅವಾಗ ಪತಿವರ್ತ ಧರ್ಮ ಒಳಗ ನಡೀತಿಲ್ಲ ಕಡ್ಲಿಮಟ್ಟಿ ಕಾಶಿಬಾಯಿ.
ಯಾನು ಹೇಳಿದಿಲ್ಲವ ಕಾಶಿಬಾಯಿ?
ಹೇಳ್ತಾಳ, ಏಲ ನಾಯಿ, ನಾ ಪತಿವರ್ತ ಧರ್ಮ ಆದಿ ಹಿಡ್ದು ನಡಿಯಕತ್ತೀನಪ್ಪ ಅಂತಂದ್ರ ಅಂತ ನೂರು ಮಕ್ಕಳು ಹಡಿತೀನಿ, ಅವನು ಕೊಂದ್ರು ಸಹಿತ ನಾ ಅಲ್ಲಿ ಕೋಲಿ ಒಳಗ ಬರಲ್ಲ ಅಂದಳು.
ಏನತ್ತವ? ಹಾ ಹಾ ಹೌದು
ಸಭಾ ಮಹಾಪಂಡಿತರಲ್ಲಿ ಸವಿನದ ಪ್ರಾರ್ಥನೆ.
ಹೌದವ ಹೌದು.
ಮತ್ತೊಮ್ಮೆ ಮುಗ್ದೊಮ್ಮೆ ಕುಂತವ್ರಿಗೆ ನಿಂತವ್ರಿಗೆ
ಹೌದವ ಹೌದು. ಕೂತವ್ರಿಗೆ, ನಿತ್ತವ್ರಿಗೆ, ಬಾಯ್ ಮಾಡವ್ರಿಗೆ, ದಂದ್ಲಿ ಮಾಡವ್ರಿಗೆ, ತಿರ್ಗ್ಯಾಡವ್ರಿಗೆ, ಊಟ ಮಾಡವ್ರಿಗೆ ಏನ್ ಹೇಳ್ಬೇಕತ್ತೀವ?
ಏಳನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತಾ
ಹೌದವ ಹೌದು.
ಮಾತ ಹೆಂಗ ಬರ್ತದ?
ಏನಿವ ಮಾತಾ?
ಮುತ್ತಿನ ಬೆಲೆ ಮುತ್ತಗಾರನೇ ಬಲ್ಲ, ಕತ್ತಿ ಕಾಯೋನಿಗೆ ಎಂದು ತಿಳಿಯುವುದಿಲ್ಲ.
ಹೌದವ ಹೌದು.
ಏನು?
ಏನಿವ?
ಮುತ್ತಿನ ಬೆಲೆ ಮುತ್ತಗಾರನೇ ಬಲ್ಲ, ಕತ್ತಿ ಕಾಯೋಂಗ ಎಂದು ತಿಳಿಯುವುದಿಲ್ಲ.
ಹೌದು ಹೌದು.
ಹಂಗ ಎತ್ತಿಗೆ ಒಪ್ಪುವ ಕಾರುಣ್ಯ ಹಬ್ಬ ಕತ್ತಿಗೆ ಒಪ್ಪಲ್ಲತ್ತ ಹೇಳ್ಯಾರ.
ಏನಿವ? ಹೌದವ ಹೌದು.
ಇದೇ ಮಾತ ಯಾಕೆ ಹೇಳ್ಬೇಕಾಗ್ಯದ?
ಯಾಕೆವ ಇದೇ ಮಾತು ಈ ಗ್ರಾಮದಾಗ ಹೇಳ್ಬೇಕು?
ಒಂದು ಮುತ್ತು ಒಯ್ದು ಮುತ್ತುಗಾರ ಕೈಯಾಗ ಕೊಟ್ಟಿವಪ್ಪ ಅಂತಂದ್ರ, ಮುತ್ತುಗಾರ ಕೈಯಾಗ ಮುತ್ತು ಹಿಡಿದು ಈ ಮುತ್ತು ಇಷ್ಟೇ ರೇಟಿಗೆ ಬಾತದ ಅಂತೇಳಿ ಮುತ್ತುಗಾರ ಮುತ್ತಿನ ಬೆಲೆ ಹೇಳ್ತಾನ.
ಹೌದು ಹೌದು. ಹೇಳ್ತಾನವ ಹೇಳ್ತಾನಲ್ಲ.
ಅದೇ ಮುತ್ತು ತಗೊಂಡು ಬಂದು ಒಬ್ಬ ಕತ್ತಿ ಕಾಯೋನ ಕೈಯಾಗ ಕೊಟ್ರ ಮುತ್ತಿನ ಬೆಲೆ ಹೇಳ್ತಾ ಏನು?
ಹೌದು. ಹಾ ಹಾ ಮುತ್ತಿನ ಬೆಲೆ ಹೇಳಲ್ಲವ, ಹೇಳಂದ್ರ ಕತ್ತಿ ರೇಟ್ ಹೇಳ್ತಾನ ನೋಡ ಆದ್ರ.
ಹೌದಿಲ್ಲ?
ಹೌದು
ಹಂಗ ಎತ್ತಿಗೆ ಒಪ್ಪುವ ಕಾರುಣಿ ಹಬ್ಬ ಕತ್ತಿಗೆ ಒಪ್ಪಲ್ಲ ಅಂದ್ರ
ಹೌದವ ಹೌದು, ಖರೇದ ಮಾತ.
ಕತ್ತಿಗೆ ಏನೇ ಶೃಂಗಾರ ಮಾಡ್ರಿ, ಕತ್ತಿ ಕತ್ತಿನೇ ಎತ್ತಿ ಎತ್ತನೇ ಅಂತ ಹೇಳ್ಯಾರ.
ಹಾ ಹಾ ಹೌದವ ಹೌದು.
ಕಾರುಣಿ ಕರಿ ಹರಿಯಕ್ಕೆ ಏನು ಬೇಕು?
ಎತ್ತ ಬೇಕಲ್ಲ ಇವ.
ಹೌದಿಲ್ಲ?
ಹೌದು.
ಇನ್ನೊಂದು ಮಾತು ಹೆಂಗ?
ಏನಿವ?
ಮೊಸರಿಲ್ಲದ ಊಟ ಕೆಸರಿಲ್ಲದ ಗದ್ದೆ, ಮೊಸರಿಲ್ಲದ ಊಟ ಕೆಸರಿಲ್ಲದ ಗದ್ದೆ, ಬಸರಾಗದವಳ ಬಾಳ್ವೆಯು ಮೂರು ಬೇಸಿಗೆ ಬಿಸಿಲು ಕಾದಂತೆ ಸರ್ವಜ್ಞ ಅಂತೇಳಿ ಸರ್ವಜ್ಞ ಕವಿ ಮಾತು ಹೇಳ್ಯಾನ.
ಹೌದು ಹೌದು. ಗದ್ದೆ ಹೌದು ಹೇಳ್ಯಾರವ ಹೇಳ್ಯಾರಲ್ಲ.
ಅದಕ್ಕ ಇರ್ಲಿ, ಭಾಳ ಏನು ಮಾತಾಡೋ ಅವಶ್ಯಕತೆ ಇಲ್ಲ.
ಹೌದವ್ವ.
ಇಲ್ಲಿ ಟೈಮ್ನೇ ಭಾಳ ಆಗಿಬಿಟ್ಟೈತಿ.
ಮತ್ತೆ ಆಗೋದ್ರಲ್ಲ ಟೈಮ್ ಅದು.
ಇರ್ಲಿ, ಯಾಕಪ್ಪ ಅದಕ್ಕೆ ಅಂದ್ರ ಬರಬ್ಬರಿ ಅರ್ಧ ತಾಸು ಮ್ಯಾಗ ಆ ಲೈಟ್ ಹೋಗಿದ್ದು, ಜನ್ರೇಟರ್ ತಂದು ಹಚ್ಬೇಕಪ್ಪ ಅಂತಂದ್ರ ಸ್ವಲ್ಪ ಲೇಟ್ ಆಗೈತಿ.
ಹೌದು ಹೌದು ಹೌದು. ಹೌದು, ಲೇಟ್ ಆಯಿತು. ಹೌದು
ಇಲ್ಲಿ ನಾವು ಭಾಳ ಮಾತಾಡೋದಿಲ್ಲ.
ಹೌದು, ಭಾಳ ಮಾತಾಡಬೇಡ್ರಿ.
ಏನು ವಿಷಯದ ಅಟ್ಟೆ ಮಾತಾಡೋದು, ಎಲ್ಲಿ ಕಡ್ದದ ಅಲ್ಲಿ ತೋರಿಸ್ಕೊಳ್ಳೋದು.
ಹೌದವ್ವ ಹೌದು.
ಏನು
ಎಟ್ಟು ಕಡದತ್ಲಿ ಅಟ್ಟ ತೋರ್ಸ್ಕೊಳ್ಳೋದು, ಹೆಚ್ಚಿಗೆ ತೋರ್ಸ್ಕೊಂಡ್ರೆ ಗದು ಹೇಳ್ತಾ ಇವವ.
ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ, ಮುತ್ಯ ಅಮೋಘಸಿದ್ಧನ ಸಿದ್ಧಾಟಿಗೆ ಹೆಂಗ ಬೀಳ್ತೈತೆ ನಾಲ್ಕು ಮಾತಾಡಿ ನೇರವಾಗಿ
ಏನಿವ? ಹೌದು. ವಿಷಯಕ್ಕೆ ಬರೋದೈತಿವ.
ಯಾವ ತಮ್ಮ ಮುತ್ಯ ಅಮೋಘ ಸಿದ್ಧ ಸಾಕ್ಷಾತ್ ಶಿವನ ಗದ್ದಿಗೆ ಮೇಲೆ ಹುಟ್ಟಿ ಬಂದ.
ಏನಿವ? ಹೌದು ಸಿದ್ಧ ಹೌದಿವ ಹೌದು.
ಹುಟ್ಟಿ ಬಂದ ಕಾಲಕ್ಕ ಪಾರ್ವತದೇವಿ ಕೇಳ್ತಾಳ ಭಗವಂತಗ, ಭಗವಂತ ತಾಯಿಯವನ ಹೆಸರ ಏನಿಡೋನು?
ಏನತ್ತಿವ? ಹೌದು.
ಏಳುಗದ ಹುಟ್ಟಿ ಏಳು ಅವತಾರವನ್ನು ತೊಟ್ಟು ಅಮೋಘವಾದಂತ ಭಕ್ತಿ ಮಾಡ್ಯಾನಂದ್ರ ಅಮೋಘ ಸಿದ್ಧ ಅಂತಿಡು ನಂದ ಕಾಲಕ್ಕ.
ಹಾ ಹಾ ಇವನ ಹೆಸರ ಅವಾಗ ಏನಾತಿವ?
ಅವಾಗ ತಾಯಿ ಪಾರ್ವತದೇವಿ ತೊಟ್ಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆಣ್ಣಿ ವರ್ಷಿ ಮಗನಿಗೆ ಭಟ್ಟಿದ್ದವನಿಗೆ ಬೆಟ್ಟದಂಗ ಬೆಳೆಸಿ ಬಿಟ್ಟಳು.
ಹೌದು. ಹೌದಿವ ಹೌದು.
ತಾಯಿ ಪಾರ್ವತದೇವಿ ಮಗನ ಮೇಲೆ ಪ್ರೀತಿ ಹೆಚ್ಚಾಗಿ ಒಂದು ಮಾತು ಕೇಳುತ್ತಾಳೆ.
ಏನತ್ತಿವ?
ಎಲ್ಲೋ ಅಮೋಘ ಸಿದ್ಧ ನಿನ್ನ ತಂದೆ ಮೇಲೆ ಪ್ರೀತಿ ಹೆಚ್ಚಿದ್ದೇನೋ ತನ್ನ ತಾಯಿ ಮೇಲೆ ಪ್ರೀತಿ ಹೆಚ್ಚಿದ್ದ ಕೇಳಿದಳು.
ಅವಾಗ ಅಮೋಘ ಸಿದ್ಧ ಏನು ಹೇಳಿದೆವ?
ಅವಾಗ ಮುತ್ಯ ಮೋಕ್ಷದ ಹೇಳ್ತಾನ, ತಾಯಿ ಹರ ಮುನಿದರೆ ಗುರು ಕೈತಾನ, ಗುರು ಮುನಿದರೆ ಈ ಧರಣಿ ಮೇಲೆ ಕೈಯೋರ್ಯಾರಿಲ್ಲ ತಾಯಿ, ನನ್ನ ತಂದೆ ಮೇಲೆ ಪ್ರೀತಿ ಚಂದ.
ಏನತ್ತಿವ? ಹೌದು ಹೌದು. ಹೌದು ಹೌದು. ಹಾ ಹಾ
ಅವಾಗ ತಾಯಿ ಪಾರ್ವತಿ ದೇವಿ ಮಗಲ ಹರಿದು ಬಿದ್ದಂಗಾಯ್ತು, ಸಿಡಲು ಬಡ್ದಂಗಾಯ್ತು, ಹೊಟ್ಯಾನ ಕಳ್ಳ ಕಿತ್ತಿ ನೆಲಕ್ಕೆ ಬಿದ್ದಂಗಾಯ್ತು.
ಹೌದು. ಹೌದವ್ವ ಹೌದು.
ತಾಯಿ ಪಾರ್ವತಿ ದೇವಿ ಹೇಳ್ತಾಳ ಮುತ್ಯ ಅಮೋಘ ಸಿದ್ಧಗ, ನಿನ್ನ ತಂದೆ ಮೇಲೆ ಪ್ರೀತಿ ಹೆಚ್ಚಿದ ಕರೆಯಾದ್ರ ಹುಳ ಮುಟ್ಲದ ಹೂವ ಕಪ್ಪಿ ಕಲಕದ ಶೀತಳ ತಂದು ಪೂಜೆ ಮಾಡು, ಅವಾಗ ನಿನ್ನ ಭಕ್ತಿ ಗೊತ್ತಕ್ಕ ತಂದಳು.
ಏನತ್ತವ? ಹಾ ಹಾ ಮಾಡು, ಹೌದವ್ವ ಹೌದು.
ತಾಯಿ ಹಾಕಿದಂತ ಪ್ರಶ್ನೆದೊಳಗ ಪಾಸಾಗಿ ಮತ್ತೆ ಅಮೋಘ ಸಿದ್ಧ ಕೈಲಾಸ ಬಿಟ್ಟ ಭೂಲೋಕಿಗೆ ಬಂದ.
ಪಾಸಾಗಿ ಬಂದೆವ ಬಂದ.
ಏನೇನ ತಂದ?
ಏನ್ ತಗೊಂಡ್ ಬಂದೆವ ಬರುವಾಗ?
ಬರುವಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳು, ಮಳಿಕಿಲ ಬೆಳಿಕಿಲ ಸರ್ವ ಸಾಹಿತ್ಯ ಸಂಗಟ ತಗೊಂಡು ನಂದಿ ಮುಂದಾಕೊಂಡು ಗುರುವಿನಿಂದ ಕರ್ಕೊಂಡು ಮಗಲಾಗ ಬಯಲು ಬುತ್ತಳ ಸಿದ್ಧಗ ಕರ್ಕೊಂಡು ಯಾವ ಮೂರರ ಮುಂಗಡಿ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದು ಇಳ್ಕೊಂಡ.
ಹೌದವ್ವ ಹೌದು. ಸಂಗಾಟ ತಗೊಂಡು ಎಲ್ಲಿಗೆ ಬಂದು ಇಳ್ಕೊಂಡೆವ? ಹೌದವ್ವ ಹೌದು.
ಮುತ್ಯ ಅಮೋಘ ಸಿದ್ಧಗ ಮೂರು ಮಂದಿ ಪುಣ್ಯದ ಮಕ್ಕಳು.
ಯಾರಿವ ಅವರು?
ಯಾವ ಡೊನಜ ಮಸದಪ್ಪ, ತೇರಡ ಮಂಗರಾಯ, ಕರ್ಣಿ ಮಲಕಾರಿ ಸಿದ್ಧ, ಇವರು ಮೂರು ಮಂದಿ ಪುಣ್ಯದ ಮಕ್ಕಳು.
ಹೌದವ್ವ ಹೌದು. ಪುಣ್ಯದ ಮಕ್ಕಳು.
ಇನ್ನ ನಾಲ್ಕು ಮಂದಿ ವರವಿನ ಮಕ್ಕಳು.
ಇವ್ರು ಯಾರಿವ?
ಯಾವ ಅವತಾರ ವರ್ಷದ ದೇವೇಂದ್ರ ಬಿಳಿ ಹಚ್ಚಿದ ಅರ್ಜುನ ಸೋಮನ ಮುತ್ಯ, ಕಡಿ ಹುಟ್ಟ ಕಣ್ಮುತ್ಯ, ಒಂದು ಲಿಂಬಿ ಹನಿದಿಂದ ತಾಯಿ ನೆಳ ರೆಬಕದೆ ಹುಟ್ಟಿ ಬಂದಳು.
ಹಾ ಹಾ ಹೌದವ್ವ ಹೌದು.
ಇನ್ನ ನಾಲ್ಕು ಮಂದಿ ಇಪ್ಪತ್ತೊಂದು ಇಪ್ಪತ್ತೊಂದು ನೂರ ಒಂದು ನೂರ ಒಂದು ಸಾವಿರದ ಏಳ್ನೂರ ನೀವು ಕೊಟ್ಟು ಸಿದ್ದರು.
ನೂರ ಒಂದು ಹೌದು. ನಮ್ಮ ಮಟ್ಟ ಮನೆ ಒಳಗ ಹುಟ್ಟಿ ಬಂದ್ರು.
ಹೌದಿಲ್ಲ?
ಹೌದು.
ಅದಕ್ಕಿರ್ಲಿ, ಬಹಳೇನು ಮಾತಾಡೋದು ಬೇಡ.
ಹೌದವ್ವ.
ಹೋದ ಪಳೆದೊಳಗೆ ಸುರುವಿನ ಸಂದಿಗೆ ಕಮಿಟಿಯವರು ವಿಷಯ ಇಟ್ಟಿದ್ರು, ಜಗತ್ತದೊಳಗ ದಾನ ಶ್ರೇಷ್ಠ ಅಥವಾ
ಹೌದು. ಹೌದು. ಧರ್ಮ ಶ್ರೇಷ್ಠ ಅಂತ ಎರಡು ವಿಷಯ ಇಟ್ಟಿದ್ರು.
ನಾವು ಯಾವ್ದು ಹಿಡ್ಕೊಂಡಿದ್ದೆವು?
ಯಾವ್ದಿವ?
ಧರ್ಮ ಅಂತಕ್ಕಂಥದ್ದು ನಮಗೆ ಹಿಡ್ಕೊಂಡು
ಹೌದು.
ದಾನ ಅವ್ರಿಗೆ ಬಿಟ್ಟಿದ್ದೀವ ನಾವು.
ಇರ್ಲಿ, ದಂಗಲ್ ಮಾಡ್ಲಕ್ ಹೋಗ್ಬೇಡ್ರಿ.
ಹೌದು.
ನಮ್ಮ ಪಾಲಿಗೆ ಧರ್ಮ ಅದ, ಅವರ ಪಾಲಿಗೆ ದಾನ ಅದ.
ಹೌದು. ಆಯ್ತವ ಆಯ್ತಲ್ಲ.
ನಾವು ಹೋದ ಪಳದೊಳಗ ಏನು ಮಾತಾಡಿದೆವು?
ಏನಿವ? ಏನಿವ ಅದು?
ಜಗತ್ತದೊಳಗ ನಮ್ಮ ಬಲ್ಲಿ ಧರ್ಮ ಇತ್ತಪ್ಪ ಅಂತಂದ್ರ ಇನ್ನೊಬ್ಬರಿಗೆ ದಾನ ಮಾಡ್ಲಕ್ಕ ಸಾಧ್ಯ ಅದ.
ಹೌದು. ಹೌದು. ಹೌದು.
ಮೊದಲ ಧರ್ಮ ಬೇಕು ಅಂತ ಹೇಳಿ ನಾವು ಮಾತಾಡಿದೆವು.
ಹೌದು. ಹೌದು ಹೌದು, ಧರ್ಮ ಬೇಕಂತ ನಾವು ಹೇಳಿದ್ದೆವು.
ಇದು ಬಿಡು, ದಾನ ಬೆಳೆಸಿದ್ರು ಏನತ್ತ?
ಹೌದು. ಏನಿವ?
ದಾನ ಮಾಡಿದ್ರು ಯಾರು?
ಯಾರಿವ?
ದಾನ ಮಾಡಿಂದಾನೆ ಅವನಿಗೆ ಏನಾಗ್ಯದ? ದಾನ ಸೂರಕರಣ ಅಂತ ಹೇಳಿ, ಧರ್ಮರಾಜ ಅಂತ ಹೇಳಿ.
ಹೌದು. ಹೌದು.
ಮೊದಲು ಅವ ದಾನ ಮಾಡ್ಯಾನ, ಆಮೇಲೆ ಅವನಿಗೆ ಹೆಸರು ಬಂದದತ್ತ ಹೇಳಿ ಹೇಳಿದ್ರು ಅವರು.
ಹೌದು. ಹೇಳಿ ಮಾತು ಹೇಳಿದ್ರು ಅವರು. ಹೌದು.
ಒಂದೇ ಒಂದು ಮಾತು ಕೇಳೋದದ, ಅವನಿಗೆ ದಾನ ಮಾಡೋ ಧರ್ಮ ಅವನ ಬಲಿ ಇರ್ಲಿಲ್ಲಪ್ಪ ಅಂತಂದ್ರ ದಾನ ಹೆಂಗ ಮಾಡೋರು ನೀವು?
ಏನಿವ? ಹೌದು. ಹೌದು. ಹೆಂಗ ಧರ್ಮ ಇರ್ಲಿಕ್ಕೆ ಹೆಂಗ ದಾನ ಮಾಡೋದು?
ಹೇಳೋದದ ಕೇಳು ಮಾತ.
ಏನಿವ?
ಏನು ಹೇಳೋದದ?
ಹಾ ಹಾ.
ದಾನದೊಳಗ ಪರಕದವತ್ತ ಹೇಳಿದ್ರು, ದಾನದ ಹೇಳಿದ್ರು.
ಹೌದು. ಹೌದು.
ಧರ್ಮದೊಳಗ ಧರ್ಮ ಅಂದ್ರ ಏನ ಅದು ಹೇಳಬೇಕು
ಹಾ ಹಾ. ಧರ್ಮ ಅಂದ್ರೆ ಎದಕ್ಕೆ ಅನ್ಬೇಕು?
ಅತ್ತ ಹೇಳಿ ಒಂದೇ ಒಂದು ಮಾತು ಹೇಳೋದದ, ದಾನದಿಂದ ಮೋಸ ಆಗ್ತದ ಖರೆ, ಧರ್ಮದಿಂದ ಎಲ್ಲಿನೂ ಮೋಸ ಆಗೋದಿಲ್ಲ.
ಹೌದು. ಏನಿವ? ಹಾ ಹಾ. ಆಗುದಿಲ್ಲವ, ಆಗುದಿಲ್ಲ.
ಹೆಂಗಪ್ಪ ಅಂತ ಕೇಳಿದ್ರ ಹೇಳೋದದ, ನಾವು ಕೈಯಲ್ಲೇ ದಾನ ಕೊಡೋದು, ಖಾಲಿಲೆ ಕೊಟ್ಟಿಪ್ಪ ಅಂತಂದ್ರೆ ಅದಕ್ಕೆ ದಾನ ತಿರೇನು?
ಏನಿವ? ಏನಿವ? ಹೌದು. ಇಲ್ಲ.
ಅದು ದಾನನೇ ಇದು ದಾನನೇ ಖರೆ.
ಹಾ ಹಾ.
ಆದ್ರ ಅಲ್ಲಿ ಕೈಲೇ ಏನು ದಾನ ಮಾಡ್ತಾರಲ್ಲ ಅಲ್ಲಿ ಧರ್ಮದ, ಸೊಕ್ಕಿನಿಂದ ಖಾಲಿಲೆ ಯಾವ ದಾನ ಮಾಡ್ತಾನಲ್ಲ ಅಲ್ಲಿ ಧರ್ಮ ಇಲ್ಲ.
ಹೌದು. ಅಲ್ಲಿ ಇಲ್ಲವ, ಇಲ್ಲ.
ಹೌದಿಲ್ಲ?
ಹೌದು.
ಹೆಂಗಪ್ಪ ಅಂತ ಕೇಳಿದ್ರ ಹೇಳಿದ್ರ ಅವರು, ನೀವು ಧರ್ಮನೇ ಶ್ರೇಷ್ಠ ಅಂದ್ರಿಪ್ಪ ಅಂತಂದ್ರ ನೂರ ಒಂದು ಧರ್ಮರ ಸಾಲ ಪಂಕ್ತಿ ಊಟಕ್ಕೆ ಕೂತ ಟೈಮದೊಳಗ ಭಟ್ಟಲ ಒಡಿ ಅಂದ ಅಸಹ್ಯ ರೂಪ ಇತ್ತು.
ಏನಿವ? ಏನತ್ತಿವ? ಹೌದು. ಹೌದು. ಹೌದು ಹೌದು.
ಏನು?
ಬಟ್ಟಲ್ ಒಡಿ ಅಂದು.
ಭಟ್ಟಲ ಒಡಿ ಅಂದ ಅಸಹ್ಯ ರೂಪ ಇತ್ತು.
ಹೌದು.
ಊಟ ಕೂತನು ವಾಪಸ್ಸು ಓಡಿಸಿರಿಪ್ಪ ಅಂತಂದ್ರೆ ನಿಮ್ಮ ಬಲಿ ಧರ್ಮ ಎಲ್ಲಿ ಉಳ್ದದ ಅಂತ ಹೇಳಿ
ಹೇಳಿ ಕೇಳ್ತಾರಿವ ಅವರು.
ಹೆಂಗ್ರಿ?
ಹೌದು. ಹೆಂಗ್ ಮಾಡು ಕಕ್ಕ?
ಇರ್ಲಿ, ಊಟಕ್ಕೆ ಬಂದವ್ರನ್ನ ಎಬ್ಬಿಸಿ ಕಳಿಸ್ತೀರಪ್ಪ ಅಂತಂದ್ರ ನಿಮ್ಮ ಬಲಿ ಧರ್ಮ ಎಂತಾದು ಅಂತ ಹೇಳಿ ಮಾತು ಕೇಳಾರ.
ಹೌದು. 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 ಹೌದಿವ, ಹೌದು.
ಬರಬರಿಯಾದ ಇದಕ್ಕ ಮಾತಿಗೆ ಮಾತು ಕೊಡಬೇಕಾಗ್ಯದ.
ಹೌದು, ಕೊಡ್ಬೇಕಲ್ಲ ಇವಾಗ ಕೊಡಬೇಕು.
ಅಲ್ಲಿ ಧರ್ಮ ಬಿಟ್ಟಿಲ್ಲ.
ಹೌದು.
ಏನು
ಧರ್ಮ ಬಿಟ್ಟಿಲ್ಲ ಅಲ್ಲಿ.
ಅಲ್ಲಿ ಧರ್ಮ ಅದ.
ಹೌದು.
ಹೆಂಗದ ಹೇಳೋದದ ಕೇಳು.
ಏನಿವ? ಹೌದು.
ಯಾವ ಬಟ್ಟಲ ಒಡೆಯ ಊಟಕ್ಕೂ ಕೂತ ಟೈಮದೊಳಗ ನೂರ ಒಂದು ದನಬರೇನು ಸಾಲ್ಪತ್ತಿ ಊಟಕ್ಕೆ ಕೂತಿರ್ ನೋಡು.
ಏನಾತಿವ? ಹೌದು.
ಬಟ್ಟಲ ಒಡೆಯ ಊಟಕ್ಕೆ ಬಂದ ಅವನ ಅಸಹ್ಯ ರೂಪ ನೋಡಿ ಹೊರಗೆ ಹಾಕಿದ್ರು.
ಹಾ ಹಾ.
ಬಟ್ಟಲ ಒಡೆಯ ಏನು ಮಾಡಿದ?
ಏನ್ ಮಾಡಿದೇವ?
ಅಂಶದ ಮುತ್ಯನ ತಕ್ಕ ಬಂದ.
ಹೌದು.
ಮುತ್ಯಾಗ ಮಾತಾಡಿಸಿ ಕೇಳ್ತಾನ, ಮುತ್ಯಾನ ಧರ್ಮರು ಔಷಧವ್ರೇನು ಇದ್ದಿನ ಇಲ್ವಾ?
ಏನತ್ತಿವ? ಹೌದು.
ಊಟ ಮಾಡ್ಲಕ್ಕ ಹೋಗಿ ನೀ ನನಗ ಹೊರಗ ಕಳ್ಸ್ಯಾರ, ನಾ ಧರ್ಮರ ಅಂಶದವ್ರು ಇದ್ದಿನ ಇಲ್ಲ ಅಂತ ಕೇಳ್ದ.
ಹೌದು.
ಯಾರು? ಭಟ್ಟಲ ಒಡೆಯ ಕೇಳ್ದ ಅಂಶದ ಮುತ್ಯಾಗ.
ಹೌದವ ಹೌದು. ಹೌದು.
ಅವಾಗ ಅಂಶದ ಮುತ್ಯ ಹೇಳ್ತಾನ, ಏನು ಹೇಳ್ತಾನ ಧರ್ಮದಿಂದ?
ಏನತ್ತಿವ? ಹಾ ಹಾ, ಏನಿವ ಧರ್ಮದಿಂದ ಹೇಳ್ತಾನು?
ಏನು ಹೇಳ್ತಾನ ಬಟ್ಟಲ ಒಡೆಯಾಗ?
ಏನಿವ?
ಎಲ್ಲೋ ಮೊಮ್ಮಗನೇ, ನೀ ಚಿಂತೆ ಮಾಡ್ಲಕ್ಕ ಹೋಗಬೇಡ.
ಹೌದು.
ಅಟ್ಟ ನೂರ ಒಂದು ಧರ್ಮರ ಪಂಕ್ತಿ ಒಳಗ ನಿನಗ ಯಾವಾಗ ಅವರ ಅಸಹ್ಯ ಮಾಡಿ ನಿನ್ನ ಅಸಹ್ಯ ರೂಪವನ್ನು ತೊಟ್ಟು ಹೊರಗ ಹಾಕ್ಯಾರ ನೋಡು.
ಹೌದು. ಹೌದು. ಹೌದು.
ಕಲ್ಲೂರೊಳಗ ನಿಂದು ನುಡಿ ಆಗಲಿ, ಅವರ ಏನು ನೂರ ಒಂದು ಮಂದಿ ಧರ್ಮರೊಳಗ ನಿನಗೇನು ಅಸಹ್ಯ ಮಾಡಿ ಹೊರಗೆ ಹಾಕ್ಯಾರಲ್ಲ, ಅಲ್ಲೇ ನಿನ್ನ ಮಠಕ್ಕೆ ಬರ್ಲತ್ತೇಳಿ ಅಂಶದ ಮುದ್ದೆ ಬಟ್ಟಲು ಹೊಡೆಯಾಗ ಮಾತು ಹೇಳ್ಯಾನ.
ಹೌದು. ಹಾ ಹಾ. ಹೌದವ ಹೌದು.
ಧರ್ಮದಿಂದ ಹೇಳ್ಯಾನತ್ತ ಹೇಳಿ ಅಲ್ಲಿ ಕಲ್ಲೂರ ಕಡಿಮಠದೊಳಗ ನುಡಿ ಆಗ್ತಾವ ಹೆಂಗ?
ಹೌದು. ಹಾ ಹಾ, ಏನಾದರೂ
ಕರಿ ಕಲ್ಲಿನ ಮೇಲೆ ಏನೋ ಮ್ಯಾನಿನ ಗೂಟ ಜಡದಂಗ.
ಹಾ ಹಾ, ಗಾನ್ಮಿನಿ.
ಹೌದಿಲ್ಲ?
ಹೌದು.
ಅದಕ್ಕ ಯಾಕಪ್ಪ ಅಂತ ಕೇಳಿದ್ರ, ಹಿಂಗ ಯಾರ್ದು ಬಟ್ಟಲ ಒಡೆಯೊಂದು ಸಿದ್ಧಾಟಿಗೆ ಐತಿ, ಅಲ್ಲಿ ಧರ್ಮ ಐತಿ ಅಂತ ಹೇಳಿ ಎಲ್ಲಾರು ಬಂದು ಎಲ್ಲಿ ಹೋಗ್ತಾರ?
ಹೌದು. ಹೌದವ. ಹೌದು. ಹಾ ಹಾ,
ಅಲ್ಲಿ ಬಟ್ಟಲ ಒಡೆಯನ ಬಳಿ ಹೋಗ್ತಾರ.
ಹೋಗ್ತಾರಿವ, ಹೋಗ್ತಾರಲ್ಲ.
ಇದು ಧರ್ಮ.
ಹೌದು.
ಹೇಳೋದದ ಮಾತ.
ಏನಿವ?
ಧರ್ಮ ಮತ್ತು ಎದಕ್ಕ ಅನ್ಬೇಕಾಗ್ಯದ, ಹೇಳಬೇಕಾಗ್ಯದ ಅವ್ರಿಗೆ.
ಹೌದು ಹೌದು. ಹೌದು, ಹೇಳ್ಬೇಕಲ್ಲ ಇವ.
ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತು ಎಲ್ಲಿ ಒಂದು ಅಧರ್ಮ ನಡೀತದ ನೋಡು, ಎಲ್ಲಿ ಮೋಸ ಆಗುತ್ತದ ನೋಡು, ಅಲ್ಲಿ ಬಂದ ಯಾವ್ರೇ ಧರ್ಮದ ನ್ಯಾಯ ಮಾಡಿದಪ್ಪ ಅಂತಂದ್ರ ಅದು ಧರ್ಮ.
ಏನಿವ? ಹೌದು. ಅಲ್ಲಿ ಹೌದು. ಹೌದಿವ ಹೌದು.
ಧರ್ಮದೊಳಗ ಪಕ್ಕಾರ ಇಲ್ಲ, ಧರ್ಮ ಒಂದೇ.
ಹಾ ಹಾ, ಧರ್ಮದ ಒಂದೇ ಅದು.
ಏನು ನಿಮ್ಮಲ್ಲಿ ಅನ್ನದಾನ, ಕನ್ಯಾದಾನ, ವಿದ್ಯಾದಾನ,
ಗೋದಾನ, ರೊಕ್ಕದಾನ.
ಹಿಂಗ ದಾನಗಳು ಅದಾವ ಕರೆ.
ಹೌದು.
ಆದ್ರ ಅನ್ನದಾನ ಹಳಸ್ತದ.
ಹೌದು.
ಏನು
ಅನ್ನದಾನ ಹಳಸ್ತತ್ಲ.
ಹೌದಿಲ್ಲ?
ಹೌದು.
ಹೆಂಗಪ್ಪ ಅಂತ ಕೇಳಿದ್ರೆ ಹೇಳೋದದ, ಧರ್ಮರೊಳಗೆ ಒಂದೇ ಧರ್ಮ ಅದ.
ಏನಿವ?
ಎಲ್ಲಿ ಅಧರ್ಮ ಆಗ್ತದ ಅಲ್ಲಿ ಸತ್ಯದ ನಿತ್ತಪ್ಪ ಅಂತಂದ್ರೆ ಅದೇ ಧರ್ಮ.
ಹೌದು. ಹೌದು. ಹೌದು ಹೌದು.
ಹೌದಿಲ್ಲ?
ಹೌದು.
ಹೆಂಗಪ್ಪ ಅಂತ ಕೇಳಿದ್ರ, ಇದು ಅಲ್ಲದೆ ಜಗತ್ತದೊಳಗ ಧರ್ಮ ಹೆಂಗ ಶ್ರೇಷ್ಠ ಹೇಳಬೇಕಾಗ್ಯದ.
ಏನಿವ? ಹೆಂಗಿವ? ಹಾ ಹಾ.
ಯಾವ ತಮ್ಮ ಒಂದ್ ಐದು ನಿಮಿಷ ಲೇಟ್ ಆಗ್ತದ್ರಿ, ಮಾತಾಡೋದು ಮಾತಾಡೋಣ ಬೇಡ್ರಿ.
ಏನಿವ?
ಆ ಮತ್ತ ಅರ್ಧಕ್ಕೆ ಬಂದ ನಿಂದ್ರ ಅನ್ಬಾರ್ದು ನೀವು.
ಮಾತಾಡ್ರಿ ಮಾತಾಡ್ರಿ.
ಹಾ ಇರ್ಲಿ.
ಹಾ ಹೌದು.
ಹೆಂಗಪ್ಪ ಅಂತ ಕೇಳಿದ್ರ, ದಾನ ಮಾಡೋರ್ ತಕ್ಕ ಗುಣ ಹೆಂಗದವು, ಧರ್ಮದ ಹಾದಿ ಹಿಡ್ದ ನಡೆಯೋರ್ ತಕ್ಕ ಗುಣ ಹೆಂಗದಾವು
ಏನಿವ? ಹಾ ಹಾ ಹೌದಿವ ಹೌದು, ಹೇಳಲ ಬಿಡಿಸಿ.
ಹೇಳಬೇಕಾಗ್ಯದ ಇಲ್ಲಿ.
ಹೌದಿವ ಹೌದು.
ಹೇಳಿದ್ರ ಅವರು ಮೊದಲ ದಾನ, ಆಮೇಲೆ ಧರ್ಮ ಅಂತೇಳಿ ಒಪ್ಪುಕೊಳ್ಳೋನು.
ಏನತ್ತವ? ಹೌದು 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 ಹೌದು.
ಜಗತ್ತದೊಳಗ ಧರ್ಮ ಹೆಂಗ ಶ್ರೇಷ್ಠ?
ಹೆಂಗಿವ?
ಒಬ್ಬಾಕಿ ಪತಿವರ್ತ ಧರ್ಮ ಹೆಣ್ಣು ಮಗಳು ಏನ ಮಾಡಿದಳು?
ಯಾರು ಮಾಡಿದಳು ಹೆಣ್ಣು ಮಗಳು?
ಬಡ ಹೆಣ್ಣು ಮಗಳು ಇದ್ದಳ ಕರೆ, ಆಕಿಗೆ ಬಹಳ ಬಡತನ ಪರಿಸ್ಥಿತಿ ಇದ್ದ ಕರೆ, ಆಕಿ ನೋಡ್ಲಕ್ಕ ಬಹಳ ರೂಪವಂತಿ ಚಲುವಂತಿ ಇದ್ದಳು.
ಹೌದು ಹೌದು. ಇದ್ದಳು ಇದ್ದಳು.
ಅಕ್ಕಿನಲ್ಲಿ ಏನದ?
ಹೌದು
ಪತಿವರ್ತ ಧರ್ಮ ಅದ.
ಐತಿ.
ಒಪ್ಪತ್ತು ಉಂಡ್ರ ಒಪ್ಪತ್ತಕ್ಕಿ ಹೊಟ್ಟಿಗೆ ಗತಿ ಇಲ್ಲ.
ಹೌದು.
ಅಂತ ಬಡತನ ಪರಿಸ್ಥಿತಿ ಇದ್ರು ಸಹಿತ ಧರ್ಮಲಿ ಹಾದಿಲಿ ನಡೀತಿದಳು.
ಹಾ ಹಾ ಹೌದು.
ಅವಾಗ ಏನಾಯ್ತು?
ಏನಾತಿವ?
ಒಬ್ಬ ಊರು ಸಾವ್ಕಾರ ದಾನ ಮಾಡವ, ಬಡವರಿಗೆ ದಾನ ಮಾಡವ.
ಹೌದು ಹೌದು
ಅಕ್ಕಿನ ಮೇಲೆ ಮನಸ್ಸಾಯ್ತು ಅವನಿಗೆ.
ಹೌದು ಹೌದು.
ಏನು?
ಒಬ್ಬಕ್ಕಿ ಹೆಣ್ಣು ಮ್ಯಾಲ ಮನಸ್ಸು ಮಾಡಿದ.
ಅಕ್ಕಿನ ಬಡ ಹೆಣ್ಣು ಮಗಳ ಮೇಲೆ ಮನಸ್ಸು ಮಾಡಿದ.
ಹೌದು.
ಆ ಬಡ ಹೆಣ್ಣು ಮಗಳಿಗೆ ಮಾತು ಕೇಳ್ತಾನ ದಾನ ಮಾಡವ.
ಏನತ್ತಿವ?
ಏನಂತ ಕೇಳ್ತಾನ?
ಹಾ ಹಾ
ನೋಡು, ನಿನಗೂ ಎಲ್ಲ ಹೆಣ್ಮಕ್ಳಿಗತ್ತೆ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಒಳ್ಳೆ ಒಳ್ಳೆ ಅರಿಬಿ ಉಡ್ಬೇಕಂತ ನಿನಗ ಆಸೆ ಇರ್ತದ ಕರೆ.
ಹೌದು ಹೌದು.
ಕರೆ ನಿನ್ನ ಗಂಡನ ತೇಕ ಕೊಡಿಸುವಂತ ತಾಕತ್ ನಿನ್ನ ಗಂಡನ ಬಲಿ ಇಲ್ಲ.
ಇಲ್ಲ.
ನೀ ನಾ ಹೇಳ್ದಂಗ ಕೇಳಿದೆಪ್ಪ ಅಂತಂದ್ರ ನಂದ ಏನ ಅರ್ಧ ಆಸ್ತಿ ಅದ ನೋಡು,
ಹೌದು. ನಿನಗ ಪಾಲ ಕೊಡ್ತೀನಿ ಅಂತ ಹೇಳಿದ ಗೌಡ.
ನಿನಗ ದಾನ ಮಾಡ್ತೀನಂದವ.
ಹೌದು.
ಅವಾಗ ಏನಾಯ್ತು?
ಏನಿವ?
ಹೇಳ್ತಾಳ ಪತಿವರ್ತ ಧರ್ಮ ಒಳಗ ನಡೆಯುತ್ತ ಹೆಣ್ಮಗಳು, ಯಪ್ಪ ಸಾವ್ಕಾರ, ನನಗೇನು ಹೆಚ್ಚಿನ ಆಸೆ ಬೇಕಾಗಿಲ್ಲ.
ಏನ್ ಹೇಳ್ತಾಳಿವ? ಹಾ ಹಾ ನನಗೇನು ಬೆಳ್ಳಿ ಬ್ಯಾಡ, ರೊಕ್ಕ ಬ್ಯಾಡ, ರೂಪಾಯಿ ಬ್ಯಾಡ, ಏನು ಬ್ಯಾಡ.
ಏನು? ನನಗೇನು ಹೆಚ್ಚಿನ ಆಸೆ ಬೇಕಾಗಿಲ್ಲ, ನನ್ನ ಗಂಡ ಇನ್ನ ಗಟ್ಟುಮುಟ್ಟದನ್ನ ದುಡಿಲಾಕತ್ತೀವಿ, ಒಪ್ಪತ್ತಂತೆ ಅದೇ ಸಾಕಂದಗಳೇನ ಗೌಡ ಬಿಡಲಿಲ್ಲ.
ಹೌದು. ಏನ್ ಹೇಳಿದವ ಗೌಡ?
ಹೇಳ್ತಾನ ಏನತ್ತ?
ಏನಿವ?
ಇವತ್ತೊಂದು ರಾತ್ರಿ ನನ್ನ ಮಂಚಕ್ಕೆ ಬಂದಿಪ್ಪ ಅಂತಂದ್ರ ನೀ ಬೇಡಿದ್ದೇ ಕೊಡ್ತೀನಂದಗಳೇನ ಪತಿವರ್ತ ಧರ್ಮೊಳಗೆ ನಡೀತಿದ್ದ ಹೆಣ್ಣು ಮಗಳು ವಿಚಾರ ಮಾಡಿ ಒಪ್ಕೊಂಡಳಕಿ.
ಹಾ ಹಾ ಹೌದು. ಹೌದು ಹೌದು.
ಒಪ್ಕೊಂಡು ಊರು ಸಾವ್ಕಾರ ಒಂದು ಮಾತು ಹೇಳ್ತಾಳ.
ಏನತ್ತಿವ?
ಸಾವ್ಕಾರ, ನನ್ನ ಗಂಡ ಮುಂಜಾನೆ ಕೆಲ್ಸಕ್ಕೆ ಹೋಗ್ತಾನ, ಆ ಮಧ್ಯಾಹ್ನ ಊಟಕ್ಕೆ ಬರ್ತಾನ.
ಹೌದು ಹೌದು ಹೌದು
ಅವ ಬರೋದ್ರಾಗೆ ನೀ ಬಂದು ಹೋಗಂದಗಳೇನ.
ಹೌದು.
ಅವಾಗ ಏನಾಯ್ತು?
ಏನು ಹೇಳಿದವ ಗೌಡ?
ಗೌಡ ಹೇಳ್ತಾನ, ಆಯ್ತತ್ತ ಹೇಳಿ ಆಕಿನ ಮಾತಿಗೆ ಒಪ್ಕೊಂಡ ಮನೆಗೆ ಹೋದ ಗಂಡಗ ಏನಪ್ಪಾ ಅಂತ ಕೇಳಿದ್ರ, ಆ ಮುಂಜಾನೆ ಹೋಗಿ ಮಧ್ಯಾಹ್ನ ಊಟಕ್ಕೆ ಮನೆಗೆ ಬಂದ.
ಏನತ್ತಿವ? ಹೌದು ಹೌದು ಹೌದು.
ಆಕಿ ಬಡ ಹೆಣ್ಣು ಮಗಳು ಏನ ಮಾಡಿದಳು?
ಏನ್ ಮಾಡಿದಳವ?
ದಿನ ಎರಡು ರೊಟ್ಟಿ ಹಾಕ್ತಿದಳು.
ಹೌದು
ಅವತ್ತ ನಾಲ್ಕು ರೊಟ್ಟಿ ಮುರಿದು ಹಾಕಿದಳು ಅವನು ಗಂಡನ ತಾಟೊಳಗ.
ಹೌದು ಹೌದು.
ಅವಾಗ ಗಂಡ ಕೇಳ್ತಾನ, ಅಲ್ಲ ಒಪ್ಪತ್ತು ಉಂಡ್ರ ಒಪ್ಪತ್ತು ನಮಗಿಲ್ಲ, ನಾಲ್ಕು ರೊಟ್ಟಿದವು ಅವಾಗ ನಾವು ದಿನ ನಾ ಎರಡು ನೀ ಎರಡು ಹಂಚ್ಕೊಂಡು ತಿಂತಿದೆವು, ನಾಲ್ಕು ನನಗೆ ಹಾಕಿದೆಲ್ಲ, ನೀ ಏನು ಮಾಡಕ್ಕಿದ್ದಿ ಅಂತ ಕೇಳ್ದ ಗಂಡ.
ಏನತ್ತವ? ಹಾ. ಇಲ್ಲ. ಹೌದು. ಅವಾಗ ಏನು ಹೇಳಿದಳು ಹೆಂಡತಿ?
ಹೆಂಡತಿ ಹೇಳ್ತಾಳ, ನೀವು ಎಷ್ಟು ಉಣ್ತೀರಿ ಉಣ್ರಿ, ಉಳಿತದಲ್ಲ ಅದು ಬಿಡ್ರಿ, ಅದನ್ನ ನಾ ಉಣ್ತೀನಂದಳಗಿ.
ಏನತ್ತವ? ಹಾ ಹಾ. ಹೌದೌದು, ಹೆಣ್ಣು ಮಗಳು ಹೇಳಿದಳು.
ಅವಾಗ ಏನತ್ತು ಗಂಡ ತನ್ನ ಪಾಲಿದು ಉಂಡ, ಆ ಅಗಲೊಳಗ ಕೈ ತೊಕ್ಕೊಳಕತ್ತಿದ ಹೆಂಡತಿ ಹೇಳ್ತಾಳ, ಏ ಪತಿದೇವ, ಇದರೊಳಗ ನೀ ಕೈ ತೊಳಿಲಕ್ಕ ಹೋಗಬೇಡ ಅಂತ ಹೇಳಿ ಬ್ಯಾರೆ ತಾಟ ಕೊಟ್ಟು ಅವನ ಕೈ ತೋರಿಸಿ ಅವನಿಗೆ ಗಂಡಿಗೆ ಏನ ಮಾಡಿದ್ಲು, ಕೆಲ್ ಕೆಲಸಕ್ಕೆ ಕಳಿಸಿದಳು.
ಹೌದು. ಏನತ್ತವ? ಹಾ ಹಾ. ಹೇಳಿ ಹೌದು ಹೌದು.
ಅವ ಆಕಿನ ಗಂಡ ಹೋಗೋದು ನೋಡ್ತಿದ್ದ, ಇವ ದಾನ ಮಾಡೋರು ಇವರು.
ಹಾ ಹಾ, ಗೌಡ್ರು.
ಗೌಡ್ರ ಏನಾಗಿತ್ತು, ಗಂಡ ಆಕಿನ ಗಂಡ ಹೋಗೋ ಹಾದಿನ ನೋಡ್ತಿದ್ದ.
ಹೌದು.
ಆಕಿನ ಗಂಡ ಮನಿ ಒಳಗೋದ, ಕೆಲಸಕ್ಕೆ ಹೋದ ಟೈಮದೊಳಗ ಸಾವ್ಕಾರ ಮನಿ ಒಳಗೆ ಬಂದ.
ಹೌದು. ಹೌದು ಹೌದು, ಸಾವುಕಾರ ಮನೆಗೆ ಬಂದು ಬಿಟ್ಟ.
ಆ ಬಡ ಹೆಣ್ಣು ಮಗಳಿಗೆ ಪತಿವರ್ತ ಧರ್ಮ ಒಳಗೇನ ನಡೀತಿದ್ದಳಲ್ಲ, ಆ ಹೆಣ್ಣು ಮಗಳಿಗೆ ಮಾತು ಹೇಳ್ತಾನ, ನಡಿ ಮಂಚಕ್ಕಂದ.
ಹಾ ಹಾ. ಏನತ್ತವ? ಹಾ ಹಾ, ಗೌಡ್ ಹೇಳಿದ.
ಅವಾಗ ಪತಿವರ್ತ ಧರ್ಮ ಹೆಣ್ಣು ಮಗಳು ಹೇಳ್ತಾಳ, ನೋಡ್ರಿ ನಾಯಕ ಆದಂಗ ಇಟ್ಟತನ ಬಿಸಿಲಾಗ ಕಾದೀರಿ, ಸ್ವಲ್ಪ ನೀವು ಆನಂದ ಮಾಡಿ ಸ್ವಲ್ಪ ಊಟ ಮಾಡಿ ಆನಂತರ ಏನ್ ಯಾಕೆ ಮಾಡ್ಕೋರಿ ಅಂತ ಹೇಳಿ ಆಕಿ ಬಡ ಹೆಣ್ಣು ಮಗಳು ಹೇಳಿದ್ಲು.
ಏನತ್ತವ? ಹೌದು. ಹೇಳಿ. ಹೌದು.
ಅವಾಗ ಏನತ್ತು, ಗೌಡಗ ತಮ್ಮ ಹಾಸಿಗೆ ಮಾಡಿ ತನ್ನ ಗಂಡೇನು ಉಂಡು ಬಿಟ್ಟಿದ ನೋಡು ಎಂಜಲ, ಅದನ್ನ ಸಾವ್ಕಾರ ಮುಂದೆ ಇಟ್ಟಳು.
ಹೌದು. ಹೌದು ಹೌದು. ತಾಟ ಇಟ್ಟಳು.
ಸಾವ್ಕಾರ ಮುಂದೆ ಇಟ್ಟು ಸಾವ್ಕಾರ ಊಟ ಮಾಡಿ ಅಂತಂದಳಕಿ.
ಹೌದು ಹೌದು. ಅವಾಗ ಗೌಡ ಏನು ಹೇಳ್ತಾನೆವ?
ಅವಾಗ ದಾನ ಮಾಡೋ ಗೌಡ ಹೇಳ್ತಾನ, ಏ ಹುಚ್ಚಂಗಸ, ಇಡೀ ಊರಿಗೆ ಅನ್ನ ಹಾಕುವಂತ ತಾಕತ್ತು ನನ್ನ ಬಲ್ಲಿ ಅದ.
ಏನತ್ತವ? ಏ ಹುಚ್ಚ ಹಂಗಸ, ಹೌದು.
ಏನೋ
ಇಡೀ ಊರಿಗೆ ಅನ್ನ ಹಾಕು ತಾಕತ್ ನನ್ನಂತೆಲ್ಲ ಐತಿ.
ದಾನ ರಗಡ ಮಾಡಿ ನಾನು, ನೀ ನಿನ್ನ ಗಂಡ ಉಂಡು ಬಿಟ್ಟಿರ್ತಕ್ಕಂಥ ಎಂಜಲ್ ನನಗೆ ಕೊಡ್ತಿಲ್ಲ, ನಿನಗ ನಾಚಿಗೆ ಬರಲ್ಲ ಏನಿದು ಆ ತಾಟ ಉಣ್ಣಾಲತ್ತೆ ಹಿಂದಕ್ಕೆ ಸರಿಸಿಬಿಟ್ಟ.
ಹೌದು. ಹಾ ಹಾ. ಹೌದವ ಹೌದು, ಗೌಡು ಹಿಂದಕ್ಕೆ ಸರಿಸಿದ ತಾಟ.
ಗೌಡ ಹಿಂದಕ್ಕೆ ಸರಿಸಿದ.
ಹೌದು.
ಅವಾಗ ಪತಿವರ್ತ ಧರ್ಮ ಒಳಗೇನ ನಡೀತಿದ್ರು ನೋಡಿ ಹೆಣ್ಣು ಮಗಳ,
ಹಾ ಹಾ, ಏನ್ ಹೇಳ್ತಾಳೆವ ಗೌಡಗ?
ಆಕಿನಲ್ಲಿ ಧರ್ಮ ಇತ್ತು ಒಂದ ಮಾತು ಹೇಳ್ತಾಳೆ, ಏ ಗೌಡ, ನನ್ನ ಗಂಡ ಉಂಡು ಬಿಟ್ಟಿರ್ತಕ್ಕಂಥ ಎಂಜಲು ಉಣ್ಲಕ್ಕೆ ಹಿಂದ ಮುಂದ ನೋಡ್ಲತ್ತಿದಿ, ಈ ನಂದ ಮೂರ ಮಳ ಶರೀರ, ಇಪ್ಪತ್ತ ನಾಲ್ಕು ವರ್ಷ ನನ್ನ ಗುಂಡ ಎಂದ ಅಂಜಲು ಮಾಡಿ ಉಣ್ಲಕ್ಕ ನಾಚಿಗೆ ಬರ್ಬೇಕಂದ್ರೆ ಯಾರು?
ಹಾ ಹಾ, ಏನ್ ಹೇಳ್ತಾಳೆವ? ಏ ಗೌಡ, ಹೌದಾ? ಹಾ ಹಾ. ಹೌದು ಹೌದು.
ಪತಿವರ್ತ ಧರ್ಮ ಒಳಗೆ ನಡೀತಂತ ಹೆಣ್ಣುಮಗಳು.
ಹೌದು ಹೌದು ಹೌದು.
ಇದು ಮೂರ ಮಳ ಏನು ಶರೀರ ಅದ ನೋಡು, ಈ ಶರೀರಿಗೆ ಎಂಜಲು ಮಾಡಿಬಿಟ್ಟ ನನ್ನ ಗಂಡ, ಈ ಎಂಜಲಿ ಅಡಿ ಉಣ್ಲಕ್ಕ ನಿನಗ ನಾಚಿಗೆ ಬರ್ಬೇಕಂದ್ರೆ ಯಾರು?
ಹಾ ಹಾ. ಹಾ ಹಾ. ಯಾರವ?
ಪತಿವರ್ತ ಧರ್ಮ ಒಳಗೆ ನಡೀತ ಹೆಣ್ಣು ಮಗಳು.
ಹೆಣ್ಣು ಮಗಳು.
ಅಕ್ಕಿನಲ್ಲಿ ಧರ್ಮ ಐತಂತ ಹೇಳಿ ಧರ್ಮ ಬಿಟ್ಟು ಕೊಡ್ಲಿಲ್ಲ.
ಹೌದಾ? ಕೊಡ್ಲಿಲ್ಲವ ಕೊಡ್ಲಿಲ್ಲ.
ಇನ್ನೊಂದು ಜಗತ್ತಿದೊಳಗ ಧರ್ಮ ಹೆಂಗ ಶ್ರೇಷ್ಠ?
ಹೆಂಗವ?
ಯಾವ ಕಡ್ಲಿ ಮಟ್ಟಿ ಕಾಶಿಬಾಯಿ,
ಹಾ ಹಾ, ಕಡ್ಲಿ ಮಟ್ಟಿ ಕಾಸಿ ಬಾಯಿ.
ಸ್ಟೇಷನ್ ಮಾಸ್ತರ್ ಅಕ್ಕಿನ ಮೇಲೆ ಮನಸ್ಸು ಮಾಡಿದ.
ಹೌದವ ಹೌದು.
ಸ್ಟೇಷನ್ ಮಾಸ್ತರ್ ಅಕ್ಕಿ ಮೇಲೆ ಮನಸ್ಸು ಮಾಡಿದ, ಒಂದು ಕೋಲಿ ಒಳಗ ಕೀಲಿ ಹಾಕಿ ಬಿಟ್ಟ.
ಹೌದು.
ಹೇಳ್ತಾನ ಕಾಶಿಬಾಯಿ ಸ್ಟೇಷನ್ ಮಾಸ್ತರ, ಒಂದ ರಾತ್ರಿ ನೀ ನನಗ ಬೇಕಂದವ.
ಏನತ್ತಿವ? ಹೌದು ಹೌದು.
ಏನು ಬೇಕಂದಗಳನ್ನ ಅವಾಗ ಏನು ಮಾಡಿದಳು?
ಒಂದ್ ರಾತ್ರಿ ಏನಿವ?
ಹೇಳ್ತಾಳ.
ಏನತ್ತ?
ಏನು ಹೇಳ್ತಾಳ?
ಏನಿವ?
ಕಾಶಿಬಾಯಿ ಸ್ವಲ್ಪ ಹೊರಗೆ ಹೋಗಿ ಬರ್ತೀನಂತ ಏನು ಮಾಡಿದಳು?
ಹೌದು.
ಮಗನಿಗೆ ಅಲ್ಲೇ ಬಿಟ್ಟು ತನ್ನ ಖುಷಿಗೆ ಹೊರಗೆ ಬಂದ ಟೇಷನ್ ಮಾಸ್ತರ್ ಒಂದು ತಾಸಕ್ಕಾದ, ಎರಡು ತಾಸಕ್ಕಾದ, ಮೂರು ತಾಸಕ್ಕಾದ, ಕಾಶಿಬಾಯಿ ಒಳಗೆ ಬರ್ಲಿಲ್ಲ.
ಹೌದು. ಹಾ ಹಾ. ಬರ್ಲಿಲ್ಲ.
ಟೇಷನ್ ಮಾಸ್ತರ ಕೂಗಿ ಹೇಳ್ತಾನ, ಏ ಎಲ್ಲ ಹುಚ್ಚಂಗಸ, ನನಗ ಮೋಸ ಮಾಡಿ ನೀ ಹೊರಗೋಗಿದ್ದಿ, ನೀ ಬರ್ಲಿಲ್ಲಪ್ಪ ಅಂತಂದ್ರ ನಿನ್ನ ಕೂಸಿಗೆ ನಾ ಜೀವಂತ ಇಡಲ್ಲ ಅಂದ ಯಾರ?
ಏನತ್ತವ? ಹಾ ಹಾ. ಹಾ ಹಾ. ಹಾ ಹಾ.
ಟೇಷನ್ ಮಾಸ್ತರ.
ಸ್ಟೇಷನ್ ಮಾಸ್ತರ್ ಹೇಳಿದ.
ಅವಾಗ ಪತಿವರ್ತ ಧರ್ಮ ಒಳಗ ನಡೀತಿಲ್ಲ ಕಡ್ಲಿಮಟ್ಟಿ ಕಾಶಿಬಾಯಿ.
ಯಾನು ಹೇಳಿದಿಲ್ಲವ ಕಾಶಿಬಾಯಿ?
ಹೇಳ್ತಾಳ, ಏಲೋ ನಾಯಿ, ನಾ ಪತಿವರ್ತ ಧರ್ಮ ಆದಿ ಹಿಡಿದು ನಡಿಯಾಕತ್ತೀನಪ್ಪ ಅಂತಂದ್ರ ಅಂತ ನೂರು ಮಕ್ಕಳು ಹಡಿತೀನಿ, ಅವನು ಕೊಂದ್ರು ಸಹಿತ ನಾ ಅಲ್ಲಿ ಕೋಲಿ ಒಳಗ ಬರಲ್ಲ ಅಂದಳು.
ಏನತ್ತವ? ಹಾ ಹಾ. ಹೌದು. ಹೌದು ಹೌದು.
ಇದು ಧರ್ಮ.
ಹೌದವ ಹೌದು.
ಜಗತ್ತದೊಳಗ ಧರ್ಮ ಅಂತಕ್ಕಂಥದ ಬಹಳ ಶ್ರೇಷ್ಠ ಐತಿ ಅಂತಕ್ಕಂಥ ಮಾತು ಹೇಳಿ, ದಾನ ಒಳಗ ಮೋಸದ ಕರೆ, ಧರ್ಮ ಒಳಗ ಮೋಸ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿ, ಭಾಳ ಏನು ಮಾತಾಡೋದು ಬೇಡ.
ಹೇಳಿ. ಹೌದು. ಹೇಳಿ. ಹೌದವ್ವ.
ಸತ್ಯ ಸುಂದರವಂತ ಎಡೆ ನುಡಿ ಚಾಲ ಹಾಡಿ.
ಹಾಡಿ.
ಯಾಕಪ್ಪ ಅದ ಕೇಳಿದ್ರ, ಏಳನ್ನು ಜಾಗಕ್ಕೆ ಮೊದಲೇ ಕುಂದರಬಾರದು.
ಯಾಕೆವ? ಹೌದವ್ವ ಹೌದು.
ಅವರೇ ಬಿಡುವನಕ್ಕಿಂತ ಮೊದಲು ನಾವೇ ಬಿಟ್ಟೇವಪ್ಪ ಅಂತಂದ್ರ ಅದು ಬಹಳ ಪಾಡೈತಿ.
ಹೌದು. ಹೌದು.
ನಮ್ಮ ತಾಯಿ ಬಳದವರ ಪಾಪ ಯಾಕಪ್ಪ ಅದ ಕೇಳಿದ್ರ, ಅಲ್ಲಿ ಕೂತು ಕೇಳಾಕತ್ತಿದ್ರು, ಅಲ್ಲಿ
ಹೌದು. ಹೌದು.
ಮೂರ್ ರಾತ್ರಿ ಮೂರ್ ಹಗಲಿ ಬಡಿಲತ್ತಿದ್ವಿ.
ಹೌದು.
ಇನ್ನ ನಾಳೆ ನಾಡ್ದ ಇನ್ನ ನಾಲ್ಕು ದಿವಸ ಬಡಿದಿದ್ದಿ.
ಸುಮ್ ಕುಂಡ್ರೊಂದಿಟ್ಟು.
ಹಾ ಇರ್ಲಿ.
ಹೌದು. ಹೌದು.
ಅಲ್ಲಿ ಚಾಟ್ ಇತ್ತ ಕರೆ, ಅಲ್ಲಿ ಹೆಂಗಪ್ಪ ಅದ ಕೇಳಿದ್ರೆ ಬಿಸಿಲು ಬಂದ್ರು ಆ ಕುಂದ್ರಾಕ ನೆರಳಿತ್ತು.
ಹೌದು. ಹೌದು. ದಿವಸ ಮನ್ಯಾಗ ಕುಂಡ್ತಾರೆ, ಇವತ್ತು ಬಿಸಿಲಾಗ ಕುಂಡ್ರಲಿ ನಿಮ್ಮ ತಾಯಿಗಳು ಏನಾಕೈತಿ?
ಇರ್ಲಿ, ತಾಯಿ ಬಳದರ ಬಿಸಿಲೊಳಗೆ ಕೂತರ ಸಹಿತ ಆ ನಮ್ಮ ಹಾಡಿಕೆ ಕೇಳಕತ್ತಾರ.
ಹಾ. ಹೌದು.
ತಾಯಿ ಬಳಕ ಕಲಬುರಗಿ ಸಂಘದ ಪರವಾಗಿ ಒಂದು ಸಲ ಶರಣು ಶರಣಾರ್ಥಿ ಹೇಳಿ ತಮ್ಮ ಹೇಳೋದದ
ಹೌದವ್ವ ಹೌದು. ಏನಿವ? ನಿಮ್ಮ ತಾಯಿಗಳು ಹೆಂಗ್ ಕೂತಾರತ್ತೀರಿ?
ಹೆಂಗ ಕೂತಾರಂದ್ರ ಮಗನ, ತಲೆ ತುಂಬ ಶರಗ ಹೊಚ್ಕೊಂಡು, ಹನಿ ತುಂಬ ಕುಂಕುಮ ಹಚ್ಕೊಂಡು, ಕೈ ತುಂಬ ಹಸಿರು ಬಳಿ ಹಾಕೊಂಡು, ಸಾಕ್ಷಾತ್ ಹೇಮರೆಡ್ಡಿ ಮಲ್ಲಮ್ಮ ದತ್ರಿ ಭಾಗಮ್ ಕೂತಂಗಿದು ನಿತ್ತ ಕೈ ಮುಗಿಬೇಕನ್ನಿಸ್ತದವ್ರಿ.
ಹೇಳ್ರಲ್ಲ ನೋಡುನು. ಹೌದು. ಹಚ್ಕೊಂಡು, ಹಾ ಹಾ. ಗಪ್ರ ನೋಡ್ತಾನ. ಹೌದು, ದತ್ರಿ ಬಾಗ ಮೇಲೆ ಚಾಸ್ಮಾ ಹಾಕೊಂಡ್ ಕುಂಡ್ರತಾಳ ಹಿಂಗ್ ತಟ್ಟ ಹಸ್ಕೊಂಡು.
ಹೇ
ಆ
ನಿನಗೆ ಹೇಳ್ತಿದ್ದ ಕರೆನ ಟೈಮ್ ಭಾಳ ಆಕತಿ
ನೋಡ್ಲ ನಮ್ಮ ಅಪ್ಪಗಳು ಹೆಂಗ್ ಕೂತಾರ ಜಮಖಂಡಿ ಅಪ್ಪಲಾಲ್ ಕೂತಂಗಾಗಿತ್ತು ಕಟ್ಟಿಗೆ.
ಹಿಂಗಂದಿ.
ಹೌದು.
ಅದಕ್ಕ ಇರ್ಲಿ, ನಿನಗೆ ಇದಕ್ಕೆ ಉತ್ತರ ಕೊಡ್ತಿದ್ದ ಕರೆ ಟೈಮ್ ಇಲ್ಲ ಆಗೈತಿ.
ಟೈಮ್ ಭಾಳ ಆಗೈತಿವ.
ಎಡೆ ನುಡಿ ಚಾಲ ಹಾಡಿ ಯಥಾ ಪ್ರಕಾರ ಪಾಳಿ ಕೊಟ್ಟು ಬಿಡೋಣ.
ಹಾಡಿ ಆಯ್ತಾಯ್ತ್ರಿ.